ಈ ವಾಟ್ಸಪ್ ಯೂನಿವರ್ಸಿಟಿ ಅವರು ವಾಟ್ಸಪ್ ನೋಡಿ, ದೀಪಾವಳಿಯವರ ಮೋದಿಯವರ ಕೊಡುಗೆ ಏನಂತೇಳಿ 2000 UPA ಸರ್ಕಾರ ಮತ್ತು NDA ಸರ್ಕಾರ ಅಂತೆ. ಸರ್, UPA sir GST ತಂದಿದ್ದು ಯಾರು, ಯಾವಾಗ ಬಂದಿದ್ದು? 2014ರಲ್ಲಿ UPA ಸರ್ಕಾರ ಹೋಗಿ NDA ಸರ್ಕಾರ ಬಂದಿದೆ 2017ಕ್ಕೆ ಅಂತೇಳಿ ಇದನ್ನು ಪೋಸ್ಟರ್ ಹಾಕಿ ಕಳಿಸಿದ್ದಾರೆ. UPA ಸರ್ಕಾರ ಏನು ಮಾಡಿದೆ, NDA ಸರ್ಕಾರ ಅದರಲ್ಲಿ ಟೂತ್ ಪೇಸ್ಟಲ್ಲಿ 27% ಇದ್ದಿದ್ದು ಇವರು 5%ಗೆ ತಂದಿದ್ದಾರೆ ಅಂತೇಳಿ. ಅಷ್ಟು ನಮ್ಮ ಅಂಧ ಭಕ್ತರು ಏನು ನಮ್ಮ ಪಕ್ಷದ ಅಂಧ ಭಕ್ತರಿದ್ದಾರೆ. ಸ್ವಾಮಿ, GST ಬಂದಿರೋದು ಜುಲೈ 1ರಂದು 2017ರಲ್ಲಿ, ನಿಮ್ಮ ಸರ್ಕಾರದಲ್ಲೇ ತಂದಿರೋದು. ಅದನ್ನ 2017ರ ಸರ್ಕಾರ ಮತ್ತು 2024ರ ಸರ್ಕಾರ ಅಂತೇಳಿ ವಾಟ್ಸಪ್ಪಲ್ಲಿ ಬಿಟ್ಟಿದ್ದಾರೆ. ಇದನ್ನ ನಾವು ಯಾವಾಗಲೂ ಹೇಳೋದು ವಾಟ್ಸಪ್ ಯೂನಿವರ್ಸಿಟಿ ಅವರೊಂದು ಜನರನ್ನು ಯಾವ ರೀತಿ ಅವರು ಮೋಸ ಮಾಡ್ಬೋದು, ಮಂಗ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಟ್ಯಾಕ್ಸನ್ನು ಇಳಿಸಿದ ಮೇಲೆ ಅದನ್ನ ಅಭಿಯಾನ ಏನು ಮಾಡೋದಿದೆ ಅದರಲ್ಲಿ? ಟ್ಯಾಕ್ಸನ್ನು ಇಳಿಸಿದ್ದೀರಾ ನೀವು, ಟ್ಯಾಕ್ಸನ್ನು ಏರಿಸಿದಾಗ ಅಭಿಯಾನ ಮಾಡಬೇಕಾಗಿತ್ತು, ಈಗ ಇಳಿಸಿದ ಮೇಲೆ ಏನು ಅಭಿಯಾನ ಮಾಡ್ತಾ ಇದ್ದೀರಾ ಇದರಲ್ಲಿ? ಅಂದರೆ ಯಾರು ಟ್ಯಾಕ್ಸನ್ನು ಏರ್ಸೋದು ಅವರೇ, ಟ್ಯಾಕ್ಸನ್ನು ಇಳಿಸೋದು ಅವರೇ, ಆಮೇಲೆ ಇದ್ರ ಮೇಲೆ ತುಂಬ ನಾಟಕ ಆಡೋದು ಅವರೇ. ಈ ರೀತಿಯ ಒಂದು ಮಾಡಬಾರ್ದು. ನಿಮ್ಮ ಅಭಿಯಾನವನ್ನು ತಾವು ಏನು ಮಾಡಬೇಕು ಅಂತ ಹೊರಟಿದ್ರ ಅದ್ರ ಬದಲಿಗೆ ನಿಮ್ಮ ಒಂದು ಆತ್ಮ ವಿಮರ್ಶನೆಯನ್ನು ನೀವು ಮಾಡ್ಕೊಳ್ಳಿ. ಅವ್ರು ಯಾರೆಲ್ಲ ಅಭಿಯಾನ ಮಾಡಲಿಕ್ಕೆ ಭಾರತೀಯ ಜನತಾ ಪಕ್ಷದ ನಾಯಕರು ಹೊರಟಿದ್ದಾರೆ ಅವ್ರ ಹತ್ರ ನಾನು ಇಷ್ಟೇ ಕೇಳೋದು, ಕಳೆದ 8 ವರ್ಷಗಳಲ್ಲಿ ಈ ಟ್ಯಾಕ್ಸನ್ನು ಕಟ್ಟಿದ್ರಲ್ಲ, ಯಾರು ಸ್ವಾಮಿ ಟ್ಯಾಕ್ಸ್ ಕಟ್ತಾ ಇದ್ದಿದ್ದು? ಈ ದೇಶದ GSTನ 70% ಜನ ಬಡವರು ಕಟ್ತಾ ಇರೋದು. ಕೇವಲ 22% ಮಾತ್ರ ಶ್ರೀಮಂತರು, ಇನ್ನು 10% ಅವರು ಬೇರೆ ಮೇಲ್ವರ್ಗದವ್ರು ತೆಗೆದು. ಈ 70% ಜನರ ರಕ್ತವನ್ನು ಹೀರಿದ್ರಲ್ಲ ಈ ದೇಶದಲ್ಲಿ ಕಳೆದ 8 ವರ್ಷಗಳಿಂದ ಕೊಳ್ಳೆ ಹೊಡೆದ್ರಲ್ಲ, ಆ ಹಣವನ್ನು ಏನು ಮಾಡ್ತಾ ಇದ್ದೀರಾ ಇವತ್ತು ಮಾಡಿದ್ದೀರಾ? ಅವ್ರಿಗೆ ಯಾವ ರೀತಿಯ ಒಂದು ಸಮಾಧಾನವನ್ನು ನೀವು ಹೇಳಿದ್ರಿ? ನೀವೀಗ ತಪ್ಪನ್ನು ಒಪ್ಕೊಳ್ಳಿಲ್ವ? ಹಾಗಾದರೆ 8 ವರ್ಷಗಳ ಕಾಲ ಏನು ಸತತವಾಗಿ Rahul Gandhi ಅವರು ಇದರ ಬಗ್ಗೆ ಮಾತಾಡಿದ್ರು, ಅದು ಸತ್ಯ ಅಂತ ಇವತ್ತು ಗೊತ್ತಾಗ್ಲಿಲ್ವಾ? ಇವತ್ತು ನೀವು GSTನ ಇಳಿಸಿದ್ರಲ್ಲ, ಯಾಕೆ ಈ ಕೆಲಸವನ್ನು ಹಿಂದೆ ಮಾಡಲಿಲ್ಲ? ನಾನಿವತ್ತು ನಿಮ್ಮ ಹತ್ರ ನೇರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಆ 8 ವರ್ಷಗಳಲ್ಲಿ ನೀವು ಕಲೆಕ್ಟ್ ಮಾಡಿದಿರಲ್ಲ ಹಣವನ್ನು, ಅದನ್ನ ಏನು ಮಾಡಿದ್ರಿ ಹಾಗಾದರೆ? ಅದನ್ನು ಯಾವ ಅವೈಜ್ಞಾನಿಕವಾಗಿ ನೀವು ಕಲೆಕ್ಟ್ ಮಾಡಿದ್ರಲ್ಲ, ಅದಕ್ಕೆ ಯಾರು ಅವಾಗ ಅಡ್ವೈಸ್ ಮಾಡಿದ್ದು ನಿಮಗೆ? ಇವತ್ತು ಜನರಿಗೆ ಇವರು ಒಂದು ಸಿಹಿ ಸುದ್ದಿಯನ್ನು ಕೊಡ್ತೀನಿ ಅಂತೇಳಿ ಒಂದು ತಿಂಗಳಿಂದ ಮುಂದೆ ಅದನ್ನೆಲ್ಲ ಪತ್ರಿಕೆಗಳಿಗೆ ಹೇಳಿ ಅದನ್ನೇನು ಆಚರಣೆ ಮಾಡಿದ್ರಲ್ಲ, ನಿಜವಾಗಿ ನಾನು ನಿಮ್ಮ ಹತ್ರ ಕೇಳೋದು ಇದು ನಾಚಿಕೆಗೇಡಲ್ವೇನ್ರಿ? ಇದು ಒಂದು ಅತ್ಯಂತ ಈ ದೇಶದ ಒಬ್ಬ ಪ್ರಧಾನಮಂತ್ರಿಯವರು 8 ವರ್ಷಗಳೆಲ್ಲ ಟ್ಯಾಕ್ಸನ್ನು ಏರಿಸಿಬಿಟ್ಟು 8 ವರ್ಷಗಳ ಕಾಲ ಮಾಡಿದ್ದೇ ಸರಿ ಅಂತ ಆನೆ ನಡೆದಿದ್ದೇ ದಾರಿ ಅನ್ನೋ ರೀತಿಯಲ್ಲಿ ನಡೆದ್ಬಿಟ್ಟು ಓವರ್ ನೈಟನ್ನು ಇವತ್ತು ಚೇಂಜ್ ಮಾಡಿದ್ರಲ್ಲ, ಏನಕ್ಕೋಸ್ಕರ ಬದಲಾವಣೆ ಏನು ಮಾಡಿದ್ರಿ ನೀವು? ನಿಮಗೆ ಎಲ್ಲೋ ಹೆದರಿಕೆ ಶುರುವಾಯಿತು, ಬಿಹಾರ್ ಚುನಾವಣೆ ನಡೀತಾ ಇದೆ, ಬಿಹಾರಲ್ಲಿ ನನಗೇನಾದರೂ ಹಿಂದಡಿ ಆಗಬಹುದು, ಏನು 400 ಸೀಟು ನನಗೆ ಬರುತ್ತೆ ಅಂತೇಳಿ ಕನಸನ್ನು ಕಟ್ಟಿ ನಮ್ಮದೇ ಸರ್ಕಾರನ ನಡೆಸ್ತೀವಿ ಅಂತ ಹೇಳಿ ಇವತ್ತು 2 ಅಂಗಪಕ್ಷಗಳ ಜೊತೆ ಸರ್ಕಾರವನ್ನು ಮಾಡಲಿಕ್ಕೆ ನೀವು ಹೊರಟ್ರಲ್ಲ ನೀವು NDA ಅವರು, ಅವ್ರಿಗೆ ಗೊತ್ತಾಗಿದೆ ಬಿಹಾರಲ್ಲಿ ನಮಗೆ ಸೋಲು ಖಚಿತ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ಈ ನಾಟಕವನ್ನು ಆಡ್ಲಿಕ್ಕೆ ಶುರು ಮಾಡಿದರೆ ಹೊರತು ಇದು ಬಿಹಾರ್ನ ಒಂದು ಚುನಾವಣೆಯ ಒಂದು ಮುಂಚೂಣಿ. ಈಗ ಇನ್ನೊಂದು 2-3 ವರ್ಷಗಳಲ್ಲಿ ಹಲವಾರು ರಾಜ್ಯಗಳಲ್ಲಿ ಒಂದು ಚುನಾವಣೆ ಬರುತ್ತೆ ಅನ್ನೋದಕ್ಕೋಸ್ಕರ ಈ ನಾಟಕವನ್ನು ಆಡ್ಲಿಕ್ಕೆ ಅವರು ಹೋಗ್ತಾ ಇದ್ದಾರೆ ಹೊರತು ಇದು ಚುನಾವಣೆಯ ಗಿಮಿಕ್ ಅನ್ನೋರು ಮಾಡಿದ್ರು. ಇದು GST ಅವರು ಕಳೆದ 8 ವರ್ಷದಲ್ಲಿ ಬಡವರ ರಕ್ತವನ್ನು ಹೀರಿದ್ರು. ರಕ್ತವನ್ನು ಹೀರಿ ಇವತ್ತು ಅಲ್ಲಿ ಎಷ್ಟೋ ಜನ ಸುಸೈಡ್ ಮಾಡಿಕೊಂಡ್ರು, ಏನೇನೋ ಎಲ್ಲ ಆದ ಮೇಲೆ ಜನರು, ಅದರಲ್ಲೂ Rahul Gandhi ಅವರು ಈ ದೇಶದ ಉದ್ದಗಲಕ್ಕೆ ಓಡಾಡಿ ಹಲವಾರು ಪ್ರತಿಭಟನೆಗಳನ್ನು ಮಾಡಿದ ಮೇಲೆ ಹಲವಾರು ವಿದೇಶದ ಇವತ್ತೇನು ಎಕ್ಸ್ಪರ್ಟ್ಸ್ಗಳು, ಎಕನಾಮಿಸ್ಟ್ಗಳ ಮೇಲೆ ಎಲ್ಲ ಹೇಳಿದ ಮೇಲೆ ಇವತ್ತು ಕಮ್ಮಿ ಮಾಡಿದ್ದಾರೆ ಹೊರತು ಜನರಿಗೋಸ್ಕರ ಕಮ್ಮಿ ಮಾಡಿದ್ದಲ್ಲ. ಇವರು ಚುನಾವಣೆಯ ಒಂದು GST ಅಂತ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನೀವು ಅವೈಜ್ಞಾನಿಕವಾಗಿ ನೀವು GST ತಂದಾಗ ಸುಮಾರು 18 ಲಕ್ಷ ಕಂಪನಿಗಳು ಮುಚ್ಚಿದ್ವಲ್ಲ, ಸುಮಾರು 10,000 ರಿಂದ 12,000 ಜನರು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ. ಇವ್ರಿಗೆ ಯಾರು ಇವತ್ತು ಸಮಾಧಾನ ಇದನ್ನು ಕೊಡುವಂಥದ್ದು? ಸರ್, GSTಲಿ ನಾನು ಬಲಿಯಾಗಿದ್ದೀನಿ, ನಮ್ಮ ಕಾಲೇಜ್ ಬಲಿಯಾಗಿದೆ, ಹಾಸ್ಟೆಲಿಗೆ ಟ್ಯಾಕ್ಸ್ ಹಾಕಿದ್ರು. ನಾವು 2 ಕೋಟಿ ಟ್ಯಾಕ್ಸನ್ನು ನಾವು ಕಟ್ಟಿದ್ವಿ, ನಾವೇನು ಕಲೆಕ್ಟ್ ಮಾಡಿರಲಿಲ್ಲ, ನಾವು ಯಾವುದೇ ಟ್ಯಾಕ್ಸನ್ನು ಕಲೆಕ್ಟ್ ಮಾಡಿರಲಿಲ್ಲ. ಕಲೆಕ್ಟ್ ಮಾಡ್ದೇ ನಮ್ಮ ಕಾಲೇಜ್ ಮೇಲೆ, ಹಾಸ್ಟೆಲ್ ಮೇಲೆ 2 ಲಕ್ಷ, 2 ಕೋಟಿ ನಾವು ಕಟ್ಟಿದ್ವಿ. ಆಮೇಲೆ ಅದನ್ನು ತೆಗೆದು ಹಾಕಿದ್ವಿ, ಈಗ ನಮಗೇನು ವಾಪಸ್ ಕೊಟ್ಟಿಲ್ಲ. ಈ ರೀತಿ ಎಲ್ಲ ಮಾಡಿರೋದನ್ನು ನೋಡಿದಾಗ ಮತ್ತೆ ನೀವು ಅವ್ರನ್ನ ಯಾವ ಒಂದು ಆಚರಣೆಯನ್ನು ಮಾಡ್ತಾ ಇದ್ದೀರ ಅಂತ ನಾನು ಕೇಳಲಿಕ್ಕೆ ನಾನು ಬಯಸ್ತಾ ಇರೋದು.